ನಾಯಕರು ಶ್ರೀ rahulgandhi ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತ ಬಯಸುವುದಕ್ಕೆ
ಶ್ರೀ rahulgandhi,
ಲೋಕಸಭೆಯ ಮಾನ್ಯ ವಿರೋಧ ಪಕ್ಷದ ನಾಯಕರು ಶ್ರೀ rahulgandhi, ರಾಜ್ಯಸಭೆಯ ಮಾನ್ಯ ವಿರೋಧ ಪಕ್ಷದ ನಾಯಕರು ಶ್ರೀ ಮಲ್ಲಿಕಾರ್ಜುನ ಖರ್ಗೆಜಿ, ಮಾನ್ಯ ಮುಖ್ಯಮಂತ್ರಿಗಳಾದಂತಹ
ಸನ್ಮಾನ್ಯ ಶ್ರೀ siddaramaiah ನವರು ಆಗಮಿಸಿದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ dkshivakumar ಅವರು ಆಗಮಿಸಿದ್ದಾರೆ.
ಮಾನ್ಯ
ಬಂಧುಗಳೇ, ಇದು ಜನಪರವಾಗಿರುವಂತಹ ಸರ್ಕಾರದ ಸಾಧನಾ ಸಮಾವೇಶ, ಸಮರ್ಪಣೆ ಸಂಕಲ್ಪ. ಒಗ್ಗಟ್ಟಿನಲ್ಲಿ ಬಲವಿದೆ. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು, ಬೇರೆ ಬೇರೆ ಒಕ್ಕಲು ಒಂದೇ ತಾಯಿಯ ಮಕ್ಕಳು.
karnataka ದ ಸಂಸ್ಕೃತಿಯೊಂದಿಗೆ ಭವ್ಯ ಸ್ವಾಗತ ಸ್ವಾಗತ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ rahulgandhi ಅವರಿಗೆ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿ siddaramaiah ನವರಿಗೆ ಸ್ವಾಗತ. ಉಪಮುಖ್ಯಮಂತ್ರಿ ಬೇಕು. ಎಲ್ಲ ಪಿ ಎಗಳು ಹಾಗೂ ಇತರೆ ಸಿಬ್ಬಂದಿ ನಿಂತಿರುವವರು ಯಾರೂ ವೇದಿಕೆ ಮೇಲೆ ಇರಬಾರದು. ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸಬೇಕು ಅಂತೇಳಿ ಶ್ರೀಯುತ rahulgandhi ಅವರಿಗೆ ಸ್ವಾಗತ. ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು karnataka ದ ಹೆಮ್ಮೆಯ ಪುತ್ರ, ಇಂದು ರಾಷ್ಟ್ರ ಮಟ್ಟದಲ್ಲಿ ಧ್ವನಿಯನ್ನ ಎತ್ತಿ ದೇಶದಲ್ಲೇ ಸಂವಿಧಾನದ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ಮಾನ್ಯ siddaramaiah ನವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮೆಲ್ಲರ ಆಸ್ತಿ, ನಮ್ಮೆಲ್ಲರ ಬೆನ್ನೆಲುಬು dkshivakumar ಅವರಿಗೆ ನಾನು ಸ್ವಾಗತವನ್ನ ಬಯಸ್ತೇನೆ. ನಮಗೆ ಗುರುಗಳು, ನಮಗೆ ಸದಾ ಕಾಲ ಕಾಲಕ್ಕೆ ಗೃಹ ಸಚಿವರಾದಂಥ ಡಾಕ್ಟರ್ ಪರಮೇಶ್ವರ್ ಅವರು, ಹಾಗೆ ಇಂಧನ ಸಚಿವರು ಕೆ ಜೆ ಜಾರ್ಜ್ ಅವರು, ನೆಮ್ಮದಿ ನೀಡುತ್ತಿದ್ದೇವೆ. ನಮ್ಮ ಕಚೇರಿಗೆ ಅಲಿಯುವುದರ ಬದಲಿಗೆ ನಾವು ಜನರ ಮನೆ ಬಾಗಿಲಿಗೆ ಹೋಗುತ್ತಿದ್ದೇವೆ. ದಶಕಗಳಿಂದ ಬಾಕಿ ಇದ್ದ ಕೆಲಸಗಳನ್ನು ನಾವೇ ಸ್ವಯಂ ಪ್ರೇರಣೆಯಿಂದ ಪರಿಸ್ಥಿತಿ ಪರಿವರ್ತಿಸಿ ದಾಖಲೆಗಳಿಲ್ಲದ ಮನೆಗಳಿಗೆ ಹಕ್ಕು ಪತ್ರ ನೀಡಿ ಹೊಂದಿರುವ ಊರುಗಳಾಗಿದ್ದರೂ ನೂರಾರು ಮನೆಗಳಿದ್ದರೂ ಗ್ರಾಮದ ಮಾನ್ಯತೆ ಇಲ್ಲದೆ ಮನೆಗಳಿಗೆ ದಾಖಲೆ ಇಲ್ಲದೆ ಅನಿಶ್ಚಿತತೆಯ ಬದುಕು. ಲಮಾಣಿ, ಗೊಲ್ಲ, ಬೋವಿ, ಗಾವಲಿ, ಸೋಲಿಗ. siddaramaiah ನವರ ಸರ್ಕಾರ ಛಲದಂಕ ಮಲ್ಲನಂತೆ ಕೊಟ್ಟ ಮಾತನ್ನು ಮರೆಯದೆ ಮೂವತ್ತು ಸಾವಿರ ದರಖಾಸ್ತು ನಾವು ಅಳತೆಯನ್ನ ಮಾಡಿದ್ದೇವೆ, ಅವರಿಗೆ ಪೋಡಿ ಮಾಡಿಕೊಡ್ತಾ ಇದ್ದೇವೆ. ಎರಡ್ ಸಾವಿರದ ಇಪ್ಪತ್ತ ಸಾಧನ ಸಮರ್ಪಣೆ ಸಾಧ್ಯವಾಗಿದ್ದು ನೀವು ನಿಮ್ಮಿಂದ, ನೀವು ಕೊಟ್ಟ ಅವಕಾಶದಿಂದ ಇದು ಸಾದಂತೆ ನಡೆದ ಸರ್ಕಾರ siddaramaiah ನವರ ನೇತೃತ್ವದಲ್ಲಿ. We are implementing your promise that you made. Congress believes in keep.
Karnataka ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯವೇ ಹಸರು ಋಷಿಗಳ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಶಂಕರ ರಮನುಜ ವಿದ್ಯಾ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಹೇ karnataka ಮಾತೆ.
ಧನ್ಯವಾದ. ಈಗ ಮಂತ್ರಿಗಳು ಎಲ್ಲರೂ ಕೂಡ ಮುಂದೆ ಬರಬೇಕು. ಎಲ್ಲರೂ ಕೂಡ blowers, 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 fire, cold fire, cold fire.
ಒಂದ್ ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಾನು ಹೇಳ್ತೇನೆ, ನಾನು ಹೇಳ್ತೇನೆ. ಓಲ್ಡ್ ಒಂದು ಪುಸ್ತಕ congress ಸರ್ಕಾರದ ಸಾಧನೆಗಳ ಬಗ್ಗೆ ಶ್ರೀಯುತ ರಾಹುಲ್ ಗಾಂಧಿ ಅವರು ಬಿಡುಗಡೆ ಮಾಡ್ತಾರೆ. ಮತ್ತೊಂದು ಪುಸ್ತಕ ಕಂದಾಯ ಇಲಾಖೆ ಎರಡು ವರ್ಷದ ಸಾಧನೆಗಳು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಬಿಡುಗಡೆ ಮಾಡ್ತಾರೆ. ಹಾಗೆ ಶ್ರೀಯುತ ಸಿದ್ಧ ಜನಗಳಿಗೆ ಪ್ರಯೋಗದ ಬಗ್ಗೆ, ಪ್ರಯೋಜನದ ಬಗ್ಗೆ ಪುಸ್ತಕ, ಹಾಗೆ ನಗರಾಭಿವೃದ್ಧಿ ಇಲಾಖೆ, ನಗರಾಭಿವೃದ್ಧಿ ಇಲಾಖೆಯ ಸಾಧನೆಗಳನ್ನ, ನಗರಾಭಿವೃದ್ಧಿ ಇಲಾಖೆಯ ಸಾಧನೆಗಳ ಕಿರುಹೊತ್ತಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಾಧನೆಗಳ ಬಿಡುಗಡೆ ಹೇಳ್ತೇನೆ, ಹೇಳ್ತೇನೆ, ರಿಪೀಟ್ ಮಾಡಿ. ಹಾಗೆ ನಗರಾಭಿವೃದ್ಧಿ ವೃದ್ಧಿ ಇಲಾಖೆಯಿಂದ ಎರಡು ವರ್ಷಗಳ ಸಾಧನೆಯ ಕಿರುಹೊತ್ತಿ, ಅದರ ಜೊತೆ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎರಡು ವರ್ಷದ ಸಾಧನೆಗಳ ಕಿರುಹೊತ್ತಿಗೆಯ ಬಿಡುಗಡೆ, ಇವೆಲ್ಲ ಬಿಡುಗಡೆ ಮಾಡಬೇಕು ಅಂತೇಳಿ ಮಾನ್ಯ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು. ಬಾರಿಗೆ ಒಂದು ಲಕ್ಷ ಹನ್ನೊಂದು ಸಾವಿರ ಹನ್ನೊಂದು ನೂ ಒಂದು ನೂರ ಹನ್ನೊಂದು ಕುಟುಂಬಗಳಿಗೆ ಹಕ್ಕು ಪತ್ರದ ವಿತರಣೆ, ಅದರ ಜೊತೆಗೆ ಸಬ್ ರಿಜಿಸ್ಟ್ರಾರ್ ಕಚೇರಿ ನೋಂದಣಿ ಪತ್ರ, ಅದರ ಜೊತೆಗೆ ಪಂಚಾಯಿತಿಯ ಖಾತೆ, ಅದರ ಜೊತೆಗೆ ಉತ್ತಾರ, ಇಷ್ಟು ದಾಖಲೆಗಳನ್ನ ಶಾಶ್ವತವಾಗಿ ದಾಖಲೆಯಲ್ಲಿ ಉಳಿಯುವಂತ ಒಂದು ಕಡತದಲ್ಲಿ ಇರಿಸಿ ಇವತ್ತು ಫಲಾನುಭವಿಗಳಿಗೆ ಐದು ಜನಕ್ಕೆ ವಿತರಣೆ ಮಾಡ್ತಾ ಇದ್ದೇವೆ. ಇವರೆಲ್ಲ ಸಮಾಜದ ಕಟ್ಟ ಕಡೆಯಿಂದ ಬಂದಂತವರು. ಈಗ ಸ್ವಲ್ಪ ಸಂಗೀತ ಬರಲಿ, ಸಂಗೀತ ಬರಲಿ, ಐತಿಹಾಸಿಕ ಕ್ಷಣ.
ಈಗ ಎಲ್ಲ ಮಂತ್ರಿಗಳು ಒಂದೊಂದು ಕುಟುಂಬದವರಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕು ಅಂತ ವೇದಿಕೆಯಲ್ಲಿರುವ ಎಲ್ಲ ಮಂತ್ರಿಗಳಲ್ಲಿ ಮನವಿ. ಎಲ್ಲ ಮಂತ್ರಿಗಳು ಒಂದೊಂದು ಕುಟುಂಬಕ್ಕೆ ಹಕ್ಕುಪತ್ರ ನೀಡಬೇಕು, ತಮ್ಮ ಕೈಗೆ ನಮ್ಮ ಅಧಿಕಾರಿಗಳು ಕೊಡ್ತಾರೆ. ಎಲ್ಲ ಮಂತ್ರಿಗಳು ಒಂದೊಂದು ಹಕ್ಕುಪತ್ರವನ್ನ ದಯವಿಟ್ಟು ವಿ- ಉಕ್ಕಿನ ಮಹಿಳೆ, ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ ಪಾಕಿಸ್ತಾನವನ್ನ ಸದೆ ಬ ಗಾಂಧಿ ಫಾರ್ಮರ್ ಪ್ರೈಮ್ ಮಿನಿಸ್ಟರ್ ದಿವಾಕರ್ ಅವರು.
ಅವರ ಒಂದು ವ್ಯವಸ್ಥೆಯಲ್ಲಿ ನೀವೇನಾದ್ರೂ ಅನಾರೋಗ್ಯ ಆದ್ರೆ ನೀವು ಸಾಲದ ಒಂದು ಸಿಳುಕಿಗೆ ಸಿಕ್ಕಿ ನಿಮಗೆ ಅತ್ಯಂತ ತೊಂದರೆ ಆಗುತ್ತೆ.
हमारे मॉडल में आप बीमार होते हो, आपके जेब में पैसा।
ಅದರ ಬಗ್ಗೆ ನಾನು ನಮ್ಮ congress ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ.
खारगे जी से, siddaramaiah जी से।
ಸಮರ್ಪಣಾ ಸಂಕಲ್ಪದ ಸಮಾರಂಭದಲ್ಲಿ ಈ ಎರಡು ವರ್ಷದಲ್ಲಿ ಕೊಟ್ಟಿದ್ದಾರೆ. ಇದು ಒಂದು ದೊಡ್ಡ ಸಾಧನೆ ನಮ್ಮ karnataka ಸರ್ಕಾರದ ಅಂತ ಹೇಳಿ ನಾನು ಬಹಿರಂಗವಾಗಿ ಘೋಷಿಸ್ತೇನೆ.
आज मालिकाना हक karnataka की सरकार देने जा रही है।
ಇವತ್ತು ಅತ್ಯಂತ ಸಂತಸದಿಂದ ಹೇಳ್ತೀನಿ,
ಕೂಡ ಒಂದು ಇಪ್ಪತ್ತು gurantee ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ. ನಾನು ಹೇಳ್ಬೇಕು, ನಾನು ಅಧಿಕಾರಕ್ಕೆ ಬಂದ ಮೇಲೆ ಹೊರದೇಶದಲ್ಲಿರ್ತಕ್ಕಂಥ ಕಬ್ಬಣ ತಂದು ಎಲ್ಲರಿಗೆ ಸಮೃದ್ಧಿ, ಅಭಿವೃದ್ಧಿ ಆಗುವ ಅದನ್ನು ಕೂಡ ಮಾಡಬೇಕು. ನಾವು ಏನು ವಾಗ್ದಾನ ಮಾಡಿದ್ದೇವೆ ಮತ್ತು ವಿಶೇಷವಾಗಿ rahulgandhi ಅವರು, ಪ್ರಿಯಾಂಕಾ ಗಾಂಧಿ ಅವರು ಇಲ್ಲಿ ಬಂದು ಎಲ್ಲರ ಆಸ್ತಿಗಳನ್ನ ಸರಿ ಮಾಡಿ, ಅವರ ಖಾತೆಗಳನ್ನ ಸರಿ ಮಾಡಿ ಪಕ್ಷದ ನಾಯಕರ ಮೇಲೆ ವಿಶ್ವಾಸವನ್ನು ಇಟ್ಟು ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ rahulgandhi ಅವರು ನಾವು ಎರಡು ವರ್ಷದ ಸಂಭ್ರಮ ಆಚರಣೆ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿಲ್ಲ. ಈ ಸಮರ್ಪಣೆ ಕಾರ್ಯಕ್ರಮ karnataka ರಾಜ್ಯದ ಜನತೆಯ ಋಣವನ್ನು ತೀರಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಸಮ ಬದ್ಧ congressನ siddaramaiah Shivakumar ಅವರ ಸರ್ಕಾರ ಜನಪರ ಕೆಲಸಕ್ಕೆ ಸದಾ ಸಿದ್ಧ ಸರ್ಕಾರ. ಈ ಕಾರ್ಯಕ್ರಮ ಆಗಮಿಸಿದಂತ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ನಾನು ಗೌರವವನ್ನ ಸಮರ್ಪಣೆ ಮಾಡ್ತಾ ಅವರಿಗೆ ವಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಬ್ಲೋವರ್ಸು ಇನ್ನೊಂದ್ಸತಿ ಇದ್ರೆ ಕೋಲ್ಡ್ ಫೈರ್ ಅಂಡ್ ಬ್ಲೋವರ್ಸ್ ಪ್ರಯತ್ನ ಮಾಡಿ. ಅದರ ಜೊತೆಗೆ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾದಂಥ ಎಲ್ಲ ಶಾಸಕರು, ಮಂತ್ರಿಗಳು, ಅಧಿಕಾರಿಗಳಿಗೆ ನಮ್ಮ ಧನ್ಯವಾದಗಳು. ಕಾರ್ಯಕ್ರಮದ ಪರವಾಗಿ ವಂದನೆಗಳು. ರಾಜ್ಯದ ಮೂಲೆ ಮೂಲೆಯಿಂದ ತಾವೆಲ್ಲ ಬಂದಿದ್ದೀರಾ, ತಮಗೆ ನೂರು ನೂರು ಧನ್ಯವಾದಗಳು ತಮಗೆಲ್ಲರಿಗೂ ಸಹ.
ನನ್ನ ಅಧಿಕಾರಿಗಳ ತಂಡ, ವಿಶೇಷವಾಗಿ ವಿಜಯನಗರ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಸಿಇಒ ಇಂದ ಹಿಡಿದು ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರ ನೇತೃತ್ವದಲ್ಲಿ ಅಭೂತಪೂರ್ವವಾದಂತಹ.